Maruti Suzuki Vitara Brezza VDI ಇದು ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಆ ಥರದ ಮಾಡಲ, ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಯಾವ ಪಾಸಿಂಗ್ ಐತಿ, ಎಷ್ಟು ಕಿಲೋಮೀಟ್ರ್ ಹೊಡೀತಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲ, ಪವರ್ ಸ್ಟೇರಿಂಗ, ಪವರ್ ವಿಂಡೋ ಐತಿಲ್ಲೋ, ABS ಐತಿಲ್ಲೋ, ABS air bag ಐತಿಲ್ಲೋ, ಮತ್ತು ಆ ಥರದ ಲೊಕೇಶನ, ಫೈನಲ್ ರೇಟ, ನಿಮ್ಗೆ ಏಜೆಂಟ್ ಮೊಬೈಲ್ ನಂಬರ, ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪೂರ್ತಿ ನೋಡಿರಿ. ಶೇರು, ಲೈಕು, ಕಮೆಂಟು ಎಲ್ಲ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಮತ್ತು ಫೇಸ್ಬುಕ್ ಪೇಜಾಗ ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ಫಾಲೋ ಮಾಡ್ಕೊಳ್ರಿ, ವಿಡಿಯೋ ಪೂರ್ತಿ ನೋಡಿರಿ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Maruti Suzuki Vitara Brezza VDI ಇದು ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2017 ಎಂಡ್ ಐತಿ. ಸೆಕೆಂಡ್ ಓನರ, ಇನ್ನು ತೊಗೊಳಾರ ನೀವು ಥರ್ಡ್ ಓನರ. ಮತ್ತು 1 ಲಕ್ಷ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಗೆಳೆಯರದು K 52 passing ಐತಿ. ಸ್ಮೂತ್ ಇಂಜಿನ್ ಅದಾವ, ಟೈರ್ ಕಂಡೀಷನ್ ಅದಾವ, ರೆಕಾರ್ಡ್ಸ್ ಎಲ್ಲ ಅವೈಲೇಬಲ್ ಐತಿ. ಮತ್ತು ಪವರ್ ಸ್ಟೇರಿಂಗ್ ಬರ್ತೈತಿ, power window, AC, music system, leather seat cover, ABS, air bag ಅದಾವ. ಆಟೋಮೆಟಿಕ್ ಸೆಂಟ್ರ್ ಗೇರ್ ಲಾಕ್ ಐತಿ. ಆಮೇಲೆ ಟೈರ್ ಗುಡ್ ಕಂಡೀಷನ್ದವು, ಮ್ಯಾಗ್ವಿಲ್ದವು, ಬ್ಯಾಕ್ ವೈಪರ್ ಐತಿ, ಶೋರೂಮ್ ಮೇಂಟೆನೆನ್ಸ್ ಐತಿ. ಎಕ್ಸಲೆಂಟ್ ವಾಹನ, ಗುಡ್ ಕಂಡೀಷನ್ ಐತಿ. ಆಮೇಲೆ ಗೆಳೆಯರದು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೋಬೋದು. ಕಲರ ರೆಡ್ ಐತಿ. ಇದ್ರದ್ದು ಗೆಳೆಯರು ಫೈನಲ್ ರೇಟ್ 6,90,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಇಷ್ಟ ಆಗಿರ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ನಿಮ್ಮ ಹಳೆವ ಇದೇ ರೀತಿ ಕಾರು ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ.